Hi, hello, welcome to live. Welcome, welcome. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಸೇರಿ ಎಲ್ಲರೂ ಬೆಳೆಯೋಣ ಬನ್ನಿ ಬೇಗ ಬೇಗ. Thank you, thank you so much. ನಮ್ಮ ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ ತುಂಬ thank you. ಯಾಕೆ ಯಾರೂ ಬರ್ತಿಲ್ವಲ್ಲ, ಅದಕ್ಕೆ ನಾನು ಏನು ಮಾಡಲಿ ಅಂದ್ಕೊಂಡಿದ್ದೆ. ಬಂದಿದ್ದೀರಾ? ಇವಾಗ ಒಂದು 10 10 ನಿಮಿಷ ಉಳ್ಕೊಳ್ಳಿ ಒಂದು ಸ್ವಲ್ಪ. ಎಲ್ಲರೂ ಒಂದ್ಕೊಂದು ಹೆಲ್ಪ್ ಮಾಡಿ, ಹಾಗೆ ಹೋಗಬೇಡಿ ಯಾರು. ಸ್ವಲ್ಪ ಉಳ್ಕೊಂಡ್ರೆ ಎಲ್ಲರೂ ಒಂದು ಒಬ್ಬರೊಬ್ಬರು ಪರಿಚಯ ಮಾಡ್ಕೋಬೋದು. ಹೋಗಬೇಡಿ ಯಾರು. ಲೈಕ್ ಕೊಟ್ಟಿದ್ದಕ್ಕೆ ತುಂಬ thank you. ಯಾರ್ಯಾರು ಕೊಟ್ಟಿದ್ದೀರಾ ಲೈಕ್, thank you. ಯಾರು ಬಂದಿದ್ದಾರೆ? ಯತೀಶ್ ಅಂತ ಬಂದರು, ಆಮೇಲೆ ರಾಜಶೇಖರ್ ಅಂತ ಬಂದಿದ್ದಾರೆ. ಯತೀಶ್, ರಾಜಶೇಖರ್ ಸಪೋರ್ಟ್ ಮಾಡಿ ನನಗೆ. ಬೇರೆ ಐಡಿಯಾ ಈಗಲೇ ರಿಟರ್ನ್ ಮಾಡ್ತೀನಿ. ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇಲ್ಲೇ BPR ಅನ್ನ ಅವರಿದ್ದಾರೆ. ಅವರಿಗೆ ನೀವು ಒಂದು ಸ್ವಲ್ಪ ಒಬ್ರಿಗೊಬ್ರು ಕನೆಕ್ಟ್ ಮಾಡ್ಕೊಳ್ಳಿ ನೋಡಿ. ಮಾಡಿಕೊಂಡ್ರೆ ಎಲ್ಲರೂ ಏನು ಮಾಡ್ತಾರೆ, ಒಬ್ರಿಗೊಬ್ರು ಕನೆಕ್ಟ್ ಆಗ್ತಾರೆ, ಸ್ವಲ್ಪ ಸಪೋರ್ಟ್ ಆಗುತ್ತೆ ನೋಡಿ. ಹಾಗೆ ಹೋಗಬೇಡಿ ಯಾರು, ಒಂದು 10 ನಿಮಿಷ ನಿಲ್ಲಿ ನೀವು. ನೀವು ಇಲ್ಲೇ ನಿಂತು ಒಂದು 10 ನಿಮಿಷ ಸಪೋರ್ಟ್ ಮಾಡಿದರೆ ನಾನು ಈ ಲೈವ್ ಮುಗಿದ ತಕ್ಷಣ ಬೇರೆ ಐಡಿಯಿಂದ ನಿಮಗೆ ನಾನು ಒಂದು ಗಿಫ್ಟನ್ನು ಕೊಡ್ತೀನಿ. ಯಾರು ಇರ್ತೀರಲ್ಲ ಅವರಿಗೆಲ್ಲರಿಗೆ ನಾನು ಇನ್ನು ಒಂದು ಇನ್ನೊಂದು ಐಡಿಯಿಂದ ನಾನು ಗಿಫ್ಟ್ ಕೊಡ್ತೀನಿ ನೋಡಿ. ಒಂದು 10 ನಿಮಿಷ ಇರ್ರಿ. 10 ನಿಮಿಷ ಇದ್ದು ನನಗೆ ಒಂದು ಇದೇ ಚಾನಲ್ಗೆ ಒಂದು ಮೆಸೇಜ್ ಹಾಕಿ ನೀವು. ನಾನು ನಿಮಗೆ ರಿಟರ್ನ್ ಬೇರೆ ಐಡಿಯಿಂದ ನಿಮಗೆ ರಿಟರ್ನ್ ಮಾಡ್ತೇನೆ. ನಾನು ಹೇಳ್ತೇನೆ, ಇದೇ ಇದೇ ಐಡಿಯಿಂದ ಅಂತ ಹೇಳ್ತೇನೆ ನಿಮಗೆ. ಹೇಳಿ ನಾನು ನಿಮಗೆ ಒಂದು ಗಿಫ್ಟ್ ಕೊಡ್ತೀನಿ. ಯಾರೂ ಹೋಗಬೇಡಿ, ಒಂದು 10 ನಿಮಿಷ, 10 ನಿಮಿಷ ಇದ್ಕೊಂಡು ನನ್ನ ಚಾನಲ್ಲಿಗೆ ನೀವು ಒಂದೊಂದು ಮೆಸೇಜ್ ಹಾಕಿ ನೋಡಿ. ನನಗೆ ಐಡಿ ಸಿಗುತ್ತೆ, ನಿಮಗೆ ನಾನು ಒಂದು ಗಿಫ್ಟ್ ಕೊಡ್ತೇನೆ, ಖಂಡಿತ ಕೊಡ್ತೇನೆ, ಸುಳ್ಳು ಹೇಳಲ್ಲ ನಾನು. ನನಗೆ ಮರ್ಯಾದೆ ಕೊಡಬೇಕು ಆಯಿತಾ? ನಾನು ಇಲ್ಲೇ ಇದ್ದೇನೆ, ಮೊದಲು ಬಂದವನು ನಾನು. ಓಕೆ ಓಕೆ ಬ್ರೋ, ಮೊದಲು ನಿಮಗೆ ಕೊಡೋದು, ಮೊದಲು ಬಂದವರು ನೀವು ಅಲ್ವಾ? ನಿಮಗೆ ಹೇಗೆ ಮರೆಯೋಕ್ಕಾಗತ್ತೆ ಹೇಳಿ? ನಾನು ಬೇರೆ ಐಡಿಯಿಂದ ಕೊಡ್ತೇನೆ. ನಾನು ನಮ್ಮ ಚಾನಲ್ ಹೆಸರು ಹಾಕಿಬಿಟ್ಟು ಮುಂದಿನ ನಿಮಗೆ ಗಿಫ್ಟ್ ಅಂತ ಹಾಕ್ತೇನೆ ನಾನು.
ನಿಮ್ಮದು ನನ್ನ ಕಡೆ ಇದೆ, ಆದರೆ ಹೊಸಬರು ಇದ್ದಾರಲ್ವಾ, ಅವ್ರದ್ದು ನನಗೆ ಗೊತ್ತಾಗ್ತಿಲ್ಲ. ಅವ್ರ ಐಡಿ ನನಗೆ ಸಿಗಬೇಕು ಅಂದರೆ ಅವರು ನನಗೆ ಒಂದು ಮೆಸೇಜ್ ಹಾಕಿದರೆ ನನಗೆ ಐಡಿ ಸಿಗುತ್ತೆ ನೋಡಿ. ಅವ್ರದ್ದು ಸಿಕ್ಕರೆ ನಾನು ಬೇರೆ ಬೇರೆ ಐಡಿಯಿಂದ ನಾನು ನಿಮಗೆ ಹಾಕ್ತೇನೆ. ದಾನೇಶ್ವರಿ, ನಮಗೆ ಒಂದು ಗಿಫ್ಟ್ ಕೊಡಿ. ನೋಡಿ, ನಾನು ಈಗ ಲೈವಲ್ಲಿ ಇದ್ದೀನಿ ನೋಡಿ BPR ಅಣ್ಣವರೇ. ನಾನು ಲೈವ್ ಮುಗಿದ ತಕ್ಷಣ ನಾನು ಬೇರೆ ಐಡಿಗೆ ಹೋಗ್ತೇನೆ, ಹೋಗಿ ನಿಮಗೆ ಎಲ್ಲರಿಗೂ ಕೂಡ ಗಿಫ್ಟ್ ಕೊಡ್ತೇನೆ. ಇವಾಗ ಕೊಡಲಿಕ್ಕೆ ಹೆಂಗೆ ಆಗತ್ತೆ ಹೇಳಿ? ನನ್ನ ಕಡೆ 2 ಮೊಬೈಲ್ಸ್ ಇಲ್ಲ, ಇರೋದೇ ಒಂದೇ ಮೊಬೈಲ್ಸು, ಅದಕ್ಕೆ ಹೇಳ್ತೀನಿ. ಈಗ ಇನ್ ಗಿಫ್ಟ್ ಹೇಳು, ಏನು ಗಿಫ್ಟ್ ಹೇಳು, ಏನು ಸೌಂಡು? ನಿಮ್ಮದು ಐಡಿ ಇದೆನಾ? ನೀವು ಚಾನಲ್ ಇದೆನಾ ಹೇಳಿ ನಿಮಗೆ. ಯತೀಶ್ ಅಂತ ಇದ್ದಾರಲ್ಲ, ಯತೀಶ್ ಅವರೇ, ಚಾನಲ್ ಇದೆನಾ ನಿಮ್ಮದು? ಏನು ಗಿಫ್ಟು, ಏನು ಚಾನಲ್, ಏನು ಸೌಂಡು? ಏನಿಲ್ಲ ಸೌಂಡ್ ಏನಿಲ್ಲ ನೋಡಿ ಬ್ರೋ. ಬ್ರೋ ನಾ ಸೀಸಾ ಹೇಳಿ ನೀವು. ರಿಪ್ಲೈ ಮಾಡು. ಆಯಿತು, ಲೈವ್ ಮುಗಿದ ಮೇಲೆ ಕೊಡಿ. ಓಕೆ ಓಕೆ ಬ್ರೋ, ನಾನು ಲೈವ್ ಮುಗಿದ ಮೇಲೆ ಕೊಡ್ತೇನೆ. ಇವರು ಯತೀಶ್ ಅವರು ರಿಪ್ಲೈ ಮಾಡಿ ಅಂತಿದ್ದಾರೆ ನೋಡಿ. ನನ್ನ ಕಡೆ ರಿಪ್ಲೈ ಮಾಡಲಿಕ್ಕೆ ಬರಲ್ಲ ನೋಡಿ ಬ್ರೋ. ನಮ್ಮದು ನಾವು ಲೈವಾಗೆ ಇರ್ತೀವಲ್ವಾ, ನಾನು ಮಾತು ಹೇಳೋದಷ್ಟೇ. ಲೈವ್ ಮುಗಿದ ಮೇಲೆ ನಿಮಗೆ ರಿಪ್ಲೈ ಮಾಡೋದು, ಓಕೆನಾ? ಇವಾಗ ರಿಪ್ಲೈ ಮಾಡಲಿಕ್ಕೆ ಬರಲ್ವಲ್ಲ, ನಾವು ಲೈವಲ್ಲೇ ಇರ್ತೀವಿ. ನಿಮಗೆ ಮೆಸೇಜ್ ಹಾಕಲಿಕ್ಕೆ ಹೇಗೆ ಬರುತ್ತೆ ಹೇಳಿ? ಲೈವ್ ಮುಗಿದ ಮೇಲೆ ನಿಮಗೆ ನಾನು ಮೆಸೇಜ್ ಹಾಕ್ತೀನಿ. ನಮ್ಮ ಚಾನಲ್ಗೆ ನೀವು ಒಂದು ಮೆಸೇಜ್ ಹಾಕಿ. ಇವಾಗ ಲೈವಲ್ಲೇ ಇದ್ದಿದ್ದ ಮೆಸೇಜ ನಾನು ಬಂದ್ ಮಾಡಿದ ಮೇಲೆ ಹೋಗ್ತವೆ ನೋಡಿ. ಹ್ಞೂ ನಮೇ, ಹ್ಞೂ ನಮೇ. ಆಯಿತು ಬ್ರೋ, ನೀವು ನಿಮ್ಮದು ಚಾನಲ್ ಇದೆ ಅಲ್ವಾ, ನಿಮಗೆ ನನಗೆ ಒಂದು ಮೆಸೇಜ್ ಹಾಕಿ ನೀವು. ಇದಕ್ಕೂ ಕನೆಕ್ಟ್ ಆಗಿದ್ದೀರಾ ನೀವು? ಈ ಚಾನಲಿಗೆ ಕನೆಕ್ಟ್ ಆಗಿ ಒಂದು ಮೆಸೇಜ್ ಹಾಕಿ ನೀವು. ನಾನು ಇದರಲ್ಲೇನೂ ಕೂಡ ಕೊಡ್ತೇನೆ. ಇದು ಕೊಟ್ಟಿಲ್ಲ ಅಂದರೆ ಇದರಲ್ಲೇನೂ ಕೊಡ್ತೇನೆ. ಇನ್ನೊಂದು ಬೇರೆ ಐಡಿ ಇದೆ, ಅದರಲ್ಲೇನೂ ಕೂಡ ಕೊಡ್ತೇನೆ. ಎರಡು ಎರಡು ಸಿಗ್ತವೆ ನಿಮಗೆ ಗಿಫ್ಟು. ಆಲ್ರೆಡಿ ಇದ್ದವರಿಗೆ ಒಂದೇ ಸಿಗ್ತದೆ, ನಿಮಗೆ ಎರಡು ಸಿಗ್ತವೆ ನೋಡಿ. ರಿಪ್ಲೈ ಮಾಡು ಅಂತಿದ್ದೀರಿ, ಹೇಗೆ ರಿಪ್ಲೈ ಮಾಡ್ಬೇಕು ಹೇಳಿ ನೀವು? ನಾವು ಇದರಲ್ಲಿ ಇದ್ದೀವಲ್ವಾ, ಇವಾಗ ಲೈವಲ್ಲಿ ಇದ್ದೀವಿ, ರಿಪ್ಲೈ ಮಾಡಲಿಕ್ಕೆ ಬರಲ್ಲ ನೋಡಿ. ರಿಪ್ಲೈ ಮಾಡಿ ಅಂದರೆ ಮಾತಾಡಿ ಅವರ ಬಗ್ಗೆ ಅಂತ. ಓಕೆ ಯತೀಶ್ ಅವರೇ, ನೀವು ಇವಾಗ ನಿಮ್ಮದು ಐಡಿ ಇದೆನಾ ಹೇಳಿ ನನಗೆ? ನಿಮ್ಮದು ಚಾನಲ್ ಇದೆನಾ ಯತೀಶ್ ಅವರೇ? ಚಾನಲ್ ಇದ್ದರೆ ಹೇಳಿ ನನಗೆ. ಏನು ಗಿಫ್ಟ್ ಕೊಡುದ್ರೆ ನೋಡಿ.
ಯತೀಶ್ ಅವರೇ, ನಿಮ್ಮದು ಚಾನಲ್ ಇದ್ದರೆ ನಿಮಗೆ ನಾವು ಸಬ್ ಕೊಡ್ತೇವೆ, ಅದೇ ಗಿಫ್ಟು. ಇವಾಗ ಏನಾಗಿದೆ, ಸಬ್ ಅಂದರೆ ಕೆಲವೊಂದು ಸಮಸ್ಯೆ ಆಗ್ತಿದೆ ಅಂತ ಯಾರೂ ಸಬ್ ಅಂದ್ಕೊಳ್ಳಲ್ಲ. ಇವಾಗ ಏನಂತಿದ್ದಾರೆ, ಗಿಫ್ಟು ಅಂತಿದ್ದಾರೆ. ಗಿಫ್ಟು ಅಂದರೆ ಒಂದು ಐಡಿಯಿಂದ ಒಂದು ಐಡಿಗೆ ಕನೆಕ್ಟ್ ಆಗೋದು, ಆಯಿತಾ? ಕನೆಕ್ಟ್ ಆದರೆ ಸಬ್ ಸಿಗ್ತದೆ. ನಿಮ್ಮದು ಚಾನಲ್ ಇದ್ದರೆ ನಿಮಗೆ ಹೇಳಿ, ನಿಮಗೆ ಒಂದು ಸಬ್ ಕೊಡ್ತೇವೆ ನಾವು. ಇವಾಗ ಇದರಲ್ಲೇ ಒಂದು ಇನ್ನೊಂದು ಕೊಡ್ತಿದೆ, ಓಕೆನಾ? ಹ್ಞೂ ನಮ್ಮ ಹ್ಞೂ ನಮ್ಮೇ ಅಂತಿದ್ದೀರಾ. You ನೇಮಾ? You name ಅಂತಿದ್ದೀರಾ? Okay okay, you name ನನಗೆ ಗೊತ್ತಾಗ್ತಿದ್ದಿಲ್ಲ ನೋಡಿ. ನನ್ನ ಹೆಸರು ದಾನೇಶ್ವರಿ ಅಂತ ನೋಡಿ. ನೀವು ಎಲ್ಲಿಂದ ಬಂದಿರೋದು ಹೇಳಿ, ಯಾವೂರು ನಿಮ್ಮದು? ಯತೀಶ್ ಅವರೇ, ನಿಮ್ಮದು ಯಾವೂರು ಹೇಳಿ? You name ಅಂತಿದ್ದೀರ, ನಾವು ತಿಳ್ಕೊಳ್ಳೋದು ಬೇರೆ ತಿಳ್ಕೊಂಡಿದ್ದೀವಿ ನೋಡಿ. ನಂದು ಧ್ವನಿ ಕೇಳಿಸ್ತಾ ಇದ್ದೀನಾ ನಿಮಗೆ? ಹೋದ್ರಾ ಎಲ್ಲರೂ? You ಅಗೆ you ಅಗೆ ಬೆಂಗಳೂರು, ಹೌದಾ? ಓಕೆ ಓಕೆ, ಬೆಂಗಳೂರು ಅಂದರೆ ನೀವು ಕನ್ನಡ ಮಾತಾಡ್ತೀರಲ್ವಾ? ನನ್ನ ಹೆಸರು ಬಿಟ್ಟು ದಾನೇಶ್ವರಿ ಅಂತ, ನಮ್ಮದು ವಿಜಯಪುರ ನೋಡಿ. ಚಾನಲ್ ಇದೇನಾ ಬ್ರೋ ನಿಮ್ಮದು? ಹಾಂ, ಕೇಳುತ್ತದೆ. ಓಕೆ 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 ಬ್ರೋ, ಕೇಳುತ್ತದೆ ಅಂದರೆ ನನ್ನ ಹೆಸರು ಗೊತ್ತಾಯ್ತ್ವಾ? ಇನ್ಸ್ಟಾ ನೇಮ್, ನಂದು ಇನ್ಸ್ಟಾ ಇಲ್ಲ ನೋಡಿ ಬ್ರೋ, ಇನ್ಸ್ಟಾ ನಾನು ಮಾಡೇ ಇಲ್ಲ. ಬಟ್ ಇತ್ತು, ಆದರೆ ನಾನು ಅದನ್ನು ಚಾಲು ಮಾಡಿಲ್ಲ ನೋಡಿ. ನಿಮ್ಮದು ಐಡಿ, ನಿಮ್ಮದು ಚಾನಲ್ ಇದೆನಾ ನನಗೆ ಹೇಳಿ? ಇದ್ದರೆ ನಾನು ನಿಮಗೆ ಗಿಫ್ಟ್ ಕೊಡ್ತೇನೆ, ಅದಕ್ಕೆ ಕೇಳ್ತಾ ಇರೋದು. ಗಿಫ್ಟ್ ಅಂದರೆ ಅರ್ಥ ಆಯ್ತಾ ನಿಮಗೆ? ಇವು ಹಾಗೆ. ಕನ್ನಡ ಬರ್ತದಲ್ವಾ ನಿಮಗೆ? ಕನ್ನಡ ಬರ್ತದೇನಾ ಹೇಗೆ? ಹಾಂ, ಗೊತ್ತು. ಗಿಫ್ಟ್ ಅಂದರೆ ಹೌದಾ? ಮತ್ತು ನೀವು ನಿಮ್ಮದು ಚಾನಲ್ ಇದ್ದರೆ ನನಗೆ ನೀವು ಕನೆಕ್ಟ್ ಆಗಿ, ಇದಕ್ಕೆ ಕನೆಕ್ಟ್ ಆಗಿ ಒಂದು ಮೆಸೇಜ್ ಹಾಕಿ. ಇದರಲ್ಲೇನೂ ಕೂಡ ಕೊಡ್ತೀನಿ, ಇನ್ನೊಂದು ಐಡಿ ಇದೆ, ಅದರಲ್ಲೇನೂ ಕೂಡ ಎರಡು ಗಿಫ್ಟು ನಿಮಗೆ ಇರ್ತವೆ, ಓಕೆನಾ? ಮದುವೆ ಆಗಿದೆಯಾ? ಹೌದು ಹೌದು, ಆಗಿದೆ ಆಗಿದೆ. ಯಾಕೆ ಯಾಕೆ ಹೇಳಿ?
ಹ್ಞೂ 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 ಇವಾಗೆ ನನಗೇನೆ ಮದುವೆ ಆಗಿದೆ ಕೂಡ. ಯಾಕೆ ಹೇಗೆ ಕೇಳ್ತಿದ್ದೀರಾ ನೀವು ಯತೀಶ್ ಅವರೇ? ಯಾಕೆ? BPR ಅಣ್ಣ ಹೋದ್ರಾ? ನೀವು ನಿಲ್ಲಲೇ ನೋಡಿ. ನಿಮಗೆ 10 ನಿಮಿಷ ನಿಲ್ಲಬೇಕು ಅಂತ ಹೇಳಿದ್ದೀನಿ ನಾನು. ಸ್ಟಾರ್ಟ್ ಮಾಡೇ 10 ನಿಮಿಷ ಆಗಿಲ್ಲ ಇನ್ನು, ಹೋಗಿದ್ದೀರಾ ನೀವು ಅವಾಗೆ. ಹೇಗೆ 10 ನಿಮಿಷನೂ ಇಲ್ಲ ಅಂದರೆ ನಿಮಗೆ ಇನ್ನೊಂದು ಗಿಫ್ಟ್ ಹೇಗೆ ಬರುತ್ತೆ ಹೇಳಿ? ಮಕ್ಕಳು ಎಷ್ಟು? ಏಕೆಪ್ಪ, ಅದು ಪರ್ಸ್ನಲ್ ವಿಷಯ, ಅದೆಲ್ಲ ಕೇಳೋಕೆ ಹೋಗ್ಬಾರ್ದು. ನಾನು ಕೇಳೋದಷ್ಟೇ ನೀವು ಉತ್ತರ ಕೊಡಿ. ನಿಮ್ಮದು ಚಾನಲ್ ಇದೆನಾ ಹೇಳಿ. ಇವಿಗೆ ಅಂದರೆ ಎಷ್ಟು? ಆ ಥರ ಎಲ್ಲ ಹೇಳಬಾರ್ದು, ಕೇಳಬಾರ್ದು ಕೂಡ ಬ್ರೋ. ನೀವು ಬ್ರೋ ಅಂದ್ಕೊಂಡಿದ್ದೀನಿ ನಾನು ಯತೀಶ್ ಅವರೇ. ಅದೆಲ್ಲ ನಿಮ್ಮದು ಪರ್ಸ್ನಲ್ಲು, ಅದೇನು ಕೇಳಕ್ಕೆ ಹೋಗ್ಬಾರ್ದು. ನಾವು ಬಂದಿರೋದು ಎದಕ್ಕೆ? ಆ ವಿಚಾರ ನಮಗೆ ಏಕೆ ಹೇಳಿ? ಅವೆಲ್ಲ ಮಾತಾಡಲಿಕ್ಕೆ ಹೋಗ್ಬಾರ್ದು. ನಮ್ದು ID check ಮಾಡಿದರೆ ಸಿಗತ್ತಲ್ವಾ? ನಾವು ಯಾರು, ನಾವು ಏನು, ನಮ್ಮದು ಎಷ್ಟು ಎಲ್ಲ ಗೊತ್ತಾಗತ್ತೆ ನಿಮಗೆ. ಯಾಕೆ ಅದೆಲ್ಲ ಕೇಳ್ತೀರಾ? ಕೇಳಬಾರ್ದು ಅದೆಲ್ಲ. ಹಾಂ, ಯಾಕೆ ಕೇಳ್ತೀರಾ ಬ್ರೋ? ನಾನೇನು ನೀವು ಬಂದಾಗಿಂದನೇ ಕೇಳ್ತೇನೆ, ನಿಮ್ಮದು ಚಾನಲ್ ಇದೆನಾ ಅಂತ. ಏನು ಹೇಳ್ತಾ ಇಲ್ಲ ನೀವು. ಅಪ್ಪ ಗುರುವೇ, ನೀನು ಏನು ಕೇಳ್ತಾ ಇದ್ದೀಯಾ? ಮಾಡಕ್ ಕೆಲಸ ಇಲ್ವಾ? ನೋಡಿ ನೋಡಿ ಬ್ರೋ, ಯಾವ ಥರ ಕೇಳ್ತಾ ಇದ್ದಾರೆ. ಬೇರೆ ಕೆಲಸ ಇಲ್ವಾ ಅವ್ರಿಗೆ? ನಾನು ಕೇಳ್ತಾ ಇರೋದು ಏನು ಹೇಳ್ತಾನೆ ಇಲ್ಲ. ಯಾವ ಥರ ಕೇಳ್ತಾರೆ ನೋಡಿ. ಇಂಥವರೇ ಬರ್ತಾರೆ ಕೆಲ್ಸಕ್ಕೆ ಬಾರ್ದವರು. ಏನು ಬೇಕಾಗಿದೆ ನೋಡಿ ಅವನಿಗೆ, ಪುಣ್ಯಾತ್ಮನಿಗೆ. ಯಾವ ಥರ ಕೇಳ್ತಿದ್ದಾನೆ. ನಾನು ಕೇಳ್ತಾ ಇರೋ ಒಂದು ಉತ್ತರನೂ ಕೊಡ್ತಾ ಇಲ್ಲ, ತಂದೆ ತಾನೇ ಹೇಳ್ತಾನೆ. ಸುಳ್ಳೆ. ಯಾಕೆ ಯಾಕೆ ಮಾತಾಡೋದು? ಏನು ಮಾತದು ಯತೀಶ್ ಅವರೇ? ಯಾಕೆ, ಏನು ಅನ್ನಿಸ್ತಿದೆ ನಿಮಗೆ? ಮನ್ಸಿಗೆ ಸರಿ ಇಲ್ವಾ? ಹಾಂ, ಯಾಕೆ ಹೇಳಿ? ಏನು ಅನಿಸ್ತಿದೆ ನಿಮಗೆ? ಮನ್ಸಿಗೆ ಸರಿ ಐತಿಲ್ವಾ? ಯಾವ ಥರ ಮಾತಾಡ್ತೀಯಪ್ಪ? ಏನು ಐತಿಲ್ಲ ನಿನಗೇನು?
ಹಾಂ. ನೋಡಿ ಬ್ರೋ, ಅವ್ರದ್ದು ನಾನು ಹೈಡ್ ಮಾಡಿದ್ದೀನಿ ಇವಾಗ. ಹೋಗ್ಲಿ ಅವ. ಎಂಥ ವಿಚಿತ್ರ ಜನ ಇದ್ದಾರೆ ನೋಡಿ. ಎಂಥ ಈ ಜನ, ಈಗಿನ ಜನನು ಅಂಥವ್ರು ಇದ್ದಾರಾ ಅಂತ ನನಗೆ ವಿಚಿತ್ರ ಅನ್ನಿಸ್ತಿದೆ ನೋಡಿ. ಭಯ ಪಡಬೇಕು ಅವನ ಮಾತು ಕೇಳಿದರೆ. ಪುಣ್ಯಾತ್ಮ ಎಂಥ ತಾಯಿ ಹೆತ್ತಿದಾಳ ಯಾರಿಗೊತ್ತು ಅವನಿಗೆ.
ಹೋದ್ರಾ ಬಿಪಣ್ಣವ್ರ? ಹೋದ್ರಿ? ಹೋದ್ರ? ಇದ್ದೀರಾ?